ಇಲ್ಲಿವರೆಗೆ ಕೆಪಿಸಿಸಿ ವಕ್ತಾರರು ಈ ರೇಷನ್ ಕಾರ್ಡ್ ವಿಚಾರ ಮತ್ತೆ ವಕ್ಫ್ ಬೋರ್ಡ್ ಬಗ್ಗೆ, ಆಸ್ತಿ ಬಗ್ಗೆ ಕಂಪ್ಲೀಟ್ ಆಗಿ ದಾಖಲೆಗಳ ಸಮೇತ ಸುಮಾರು 1 ಗಂಟೆಗಳ ಕಾಲ ಪತ್ರಿಕಾಗೋಷ್ಠಿ ಮಾಡಿದ್ರು. ಓನ್ಲಿ ದಾಖಲೆ ರೆಕಾರ್ಡ್ಸ್, ಸುಮ್ಮನೆ ಮಾತಾಡಿರುವಂಥದ್ದಲ್ಲ. ಕಳೆದ ಒಂದು ವಾರದಿಂದ ವಕ್ಫ್ ಬೋರ್ಡ್ ಆಸ್ತಿ ಮತ್ತೆ ರೇಷನ್ ಕಾರ್ಡ್ ವಿಚಾರದಲ್ಲಿ ರಾಜ್ಯ ಅಧ್ಯಕ್ಷರು ಬಿಜೆಪಿ, ರಾಷ್ಟ್ರೀಯ ಬಿಜೆಪಿ ಲೀಡರ್ಸ್ಗಳು ರೇಷನ್ ಕಾರ್ಡ್ ವಿಚಾರ, ವಕ್ಫ್ ಬೋರ್ಡ್ ಆಸ್ತಿ ವಿಚಾರದ ಬಗ್ಗೆ ನಿರಂತರವಾಗಿ ಮಾತಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಎಲ್ಲ ಹೆಡ್ಲೈನ್ಸ್, ಎಲ್ಲ ಟಿವಿ ಹೆಡ್ಲೈನ್ಸ್ಗಳಲ್ಲಿ ಇದೇ ವಿಚಾರ ನಡೀತಾ ಇದೆ. ಪಾರ್ಟಿ ಹ್ಯಾಸ್ ಡಿಸೈಡೆಡ್. ಈಗ ಉಳಿದಿರೋದೊಂದೇ, ಇಷ್ಟು ಸುಮಾರು 100 ಪುಟಗಳು ವಕ್ಫ್ ಬೋರ್ಡ್ ಬಗ್ಗೆ ದಾಖಲೆಗಳನ್ನ ಇಲ್ಲಿ ಇಟ್ಕೊಂಡಿದ್ದೀವಿ. ರೇಷನ್ ಕಾರ್ಡ್ ವಿಚಾರದ ರಾಜ್ಯದ ದಾಖಲೆಗಳ ಬಗ್ಗೆ ಇಲ್ಲಿದೆ, ಕೇಂದ್ರ ಸರ್ಕಾರದ ಸುತ್ತೋಲೆಗಳು ಇಲ್ಲಿದೆ. ಮತ್ತೆ 2010ರಲ್ಲಿ ಬಿಜೆಪಿ ಸರ್ಕಾರ ತೆಗೆದುಕೊಂಡಂತ ರೇಷನ್ ಕಾರ್ಡ್ ಮತ್ತೆ ವಕ್ಫ್ ಬೋರ್ಡ್ ವಿಚಾರದ ಬಗ್ಗೆ ತಗೊಂಡಂತ ದಾಖಲೆಗಳು ಇಲ್ಲಿದೆ, ಸುತ್ತೋಲೆಗಳು.
ಸುತ್ತೋಲೆಗಳು.
ಈಗ ಒಂದೇ ಉಳಿದಿರೋದು. ಮೊನ್ನೆ ವಿಜೇಂದ್ರ ಅವರು ಮಾತಾಡಿದ್ರು, ಜೋಶಿ ಅವರು ಮಾತಾಡಿದ್ರು, ಮೊನ್ನೆ ಈಗ ಪ್ರೆಸ್ ಮೀಟ್ ನ ನಿನ್ನೆ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ. ಈಗ ವೆರಿ ಸಿಂಪಲ್, ಎಲ್ಲರೂ ಕೂಡ ನೀವು ಭಾಷಣಗಳು ಮಾಡೋದು, ಪ್ರೆಸ್ ಮೀಟ್ ಮಾಡೋದು, ಈ ಒಂದ್ ಕಡೆ ಜನ ನೋಡ್ತಾ ಇದ್ದಾರೆ. ಈ ದಾಖಲೆಗಳನ್ನ ಎಲ್ಲಾನು ತಗೊಂಡು ಕಾಂಗ್ರೆಸ್, ನಗರ ಕಾಂಗ್ರೆಸ್, ಜಿಲ್ಲಾ ಕಾಂಗ್ರೆಸ್ ಮತ್ತೆ ನಮ್ಮ ಕೆಪಿಸಿ ವಕ್ತಾರ ಲಕ್ಷ್ಮಣ್ ಅವರು ಡಿಸೆಂಬರ್ 1ಕ್ಕೆ ನಾವು ಇಲ್ಲೇ, ನಾನು ಈ ಮಾಧ್ಯಮದ ಮೂಲಕ ಕೋರಿಕೆ ಸಲ್ಲಿಸ್ತಾ ಇದ್ದೆ, ರಿಕ್ವೆಸ್ಟ್ ಮಾಡ್ತೇನೆ ಜಿಲ್ಲಾ ಕಾಂಗ್ರೆಸ್ ಇಂದ. ಬೆಂಗಳೂರಿನ ಬಿಜೆಪಿ ಕಚೇರಿಗೆ 12 ಗಂಟೆಗೆ ಅವರ ಇಡೀ ಟೀಮು, ಬಿಜೆಪಿ ಅಧ್ಯಕ್ಷರು ಮತ್ತೆ ಈಗ ಭಾರಿ ಪಾಪ್ಯುಲರ್ ಲೀಡರು, ಹಿಂದೆ ಮುಂದೆ ಯಾವುದೇ ದಿಕ್ಕು ದಿವಾಳಿ ಇಲ್ಲದೆ ಮಾತಾಡುವಂತ, ಯಾವುದೇ ದಾಖಲೆಗಳಿಲ್ಲದೆ ಮಾತಾಡುವಂತ ಅಶೋಕ್ ಅವರು, ನಾವು ರೆಸ್ಪೆಕ್ಟ್ ಮಾಡ್ತೀನಿ ಅಪೋಸಿಷನ್ ಪಾರ್ಟಿ ಲೀಡರ್ಗಳನ್ನ. ಬಿಜೆಪಿ ಒಳಗಡೆ ನನ್ನ ಪ್ರಕಾರ ಸ್ವತಂತ್ರ ಭಾರತದಲ್ಲಿ ಇಷ್ಟೊಂದು ವೀಕೆಸ್ಟ್ ಅಪೋಸಿಷನ್ ಪಾರ್ಟಿ ಲೀಡರ್ ನಾವು ಯಾರು ನೋಡಿಲ್ಲ. ಅದರಿಂದ ಡಿಸೆಂಬರ್ 1ನೇ ತಾರೀಕು 12 ಗಂಟೆಗೆ ನಾನು ಕೋರಿಕೆ ಸಲ್ಲಿಸ್ತಾ ಇದ್ದೀನಿ. ನಾವು ದಾಖಲೆಗಳ ಸಮೇತ ನಿಮ್ಮ ಕಚೇರಿಗೆ ಬರ್ತೀವಿ.
ನಿಮ್ಮ ಕಚೇರಿಗೆ
ಯಾಕಂದ್ರೆ ನಿಮ್ಮನ್ನ ಕರೆಯೋದು ಬೇಡ, ಅಪೋಸಿಷನ್ ಲೀಡರ್ಗೆ ಒಂದು ಪ್ರೋಟೋಕಾಲ್ ಇರುತ್ತೆ. ನಾವು ವಿಧಾನಸೌಧಕ್ಕೂ ಹೋಗಕ್ಕಾಗಲ್ಲ, ಯಾಕೆ ಅಂತಂದ್ರೆ ಅವ್ರಿಗೆ ಒಂದು ಪಾರ್ಟಿ ಸೆಗ್ಮೆಂಟ್ ಅಲ್ಲೇ ನಾವು ಕೆಲಸ ಮಾಡ್ತೀವಿ. ನೀವು ರಾಜ್ಯಾಧ್ಯಕ್ಷರು, ಸಂಬಂಧಪಟ್ಟ ಲೀಡರ್ಗಳು ಮತ್ತು ಇಲ್ಲಿರೋ ಮಾಜಿ MP 12 ಗಂಟೆಗೆ, ಯಾಕೆಂದ್ರೆ ನಾವು ನಿಮ್ಮನ್ನು ಕರೆಯೋದು ಒಂಥರ ದೊಡ್ಡ ಚಾಲೆಂಜ್ ಆಗುತ್ತೆ. ನಾವೇ ದಾಖಲೆಗಳ ಸಮೇತ ಬಿಜೆಪಿ ಕಚೇರಿ 1ನೇ ತಾರೀಕು 12 ಗಂಟೆಗೆ ಬೆಂಗಳೂರು ಬಿಜೆಪಿ ಕಚೇರಿಗೆ ಬರ್ತಾ ಇದೀವಿ.
ಮಲ್ಲೇಶ್ವರಂ.
ಮಲ್ಲೇಶ್ವರಂ ಇರೋ, ಹೌದು, ಮಲ್ಲೇಶ್ವರಂ ಇಲ್ಲಿರೋ ಬಿಜೆಪಿ ಕಚೇರಿಗೆ ನಾವು ದಾಖಲೆಗಳ ಸಮೇತ ಬರ್ತಾ ಇದ್ವಿ. ನೀವು ಎರಡು ವಿಚಾರದಲ್ಲಿ, ಒಂದು ಒಕ್ಕು ಮತ್ತೆ BPL ವಿಚಾರದಲ್ಲಿ ನಿಮ್ಮ ದಾಖಲೆಗಳನ್ನ ತಗೊಂಡು ಅಲ್ಲಿ ಕೂತ್ಕೊಳ್ಳಿ.
BPL.
ನೀವು ನಮಗೆ ಯಾವುದೇ ರಕ್ಷಣೆ ಬೇಕಾಗಿಲ್ಲ, ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಾವು ಅಲ್ಲಿಗೆ ಬರ್ತೀವಿ. ಯಾಕೆ ಅಂತಂದ್ರೆ ನಿಮ್ ಕಚೇರಿಗೆ ಬರೋದ್ರಿಂದ ನೀವು ದಯಮಾಡಿ 12 ಗಂಟೆಯಿಂದ ಎಲ್ಲಿವರೆಗೆ ನೀವು ಸಾಧ್ಯ ಡಿಫೆಂಡ್ ಮಾಡೋ ಅದನ್ನ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಮತ್ತೆ ಡಿಬೇಟ್ ಮಾಡೋದಕ್ಕೆ ಟೈಮ್ ಇದೆ, ಅಲ್ಲಿವರೆಗೆ ನೀವು ಹಾಕ್ಬೋದು.
ಕೂತು. ಎಲ್ಲರೂ ಬರ್ತಾರೆ. ಅಲ್ಲಿ ನಿಂತ್ಕೊಂಡು
But we are ready to discuss with only on records, no ಭಾಷಣ ಅಲ್ಲ. ಇಷ್ಟು ದಾಖಲೆಗಳು ನಾವು ನಿನ್ನೆ ಮೊನ್ನೆ ಪ್ರಿಂಟ್ ಹಾಕ್ಸ್ಕೊಂಡಿರೋದು ಮನೆ ವಕ್ತಾರ್ರೆ.
ಇವತ್ತು ಬೆಳಗ್ಗೆ
ಇಷ್ಟು ದಾಖಲೆಗಳು ರೆಕಾರ್ಡ್ ಇರುವಂಥದ್ದು. ಇಷ್ಟು ರೆಕಾರ್ಡನ್ನ ನೀವು ಇಟ್ಕೊಂಡು ದಾಖಲೆಗಳನ್ನ ನೀವು ಪ್ರೂವ್ ಮಾಡಿ. ಮತ್ತೆ 2ನೇ ತಾರೀಕು, ಎರಡನೇ ವಿಚಾರ, 9ನೇ ತಾರೀಕು ಬೆಳಗಾವಿ ಅಧಿವೇಶನ ಇದೆ. 9ನೇ ತಾರೀಕು ಬೆಳಗಾವಿ ಅಧಿವೇಶನ ಇರೋದ್ರಿಂದ ನಾವು ಕೊಡೋ ದಾಖಲೆಗಳನ್ನೇ ನೀವು ಅಲ್ಲಿ ಅಧಿವೇಶನದಲ್ಲಿ ಚರ್ಚೆ ಮಾಡೋಕೆ ಬಳಸ್ಕೋಬಹುದು.
ಹೌದು.
ಅಲ್ವಾ ಸರ್? ಭಾರಿ ಬೆಳಗಾವಿ ಸೀರಿಯಸ್ ಅಧಿವೇಶನ ಇದೆ ಡಿಸೆಂಬರ್ 9ರಿಂದ, ಚಳಿಗಾಲದ ಅಧಿವೇಶನ. ಅದರ್ವೈಸ್ ನಿಮಗೆ ಅಧಿವೇಶನಕ್ಕೆ ಬೇಕಲ್ಲ, ಚರ್ಚೆ ಮಾಡಕ್ಕೆ ಸಬ್ಜೆಕ್ಟ್ ಬೇಕಲ್ಲ, ನೀವು ತಗೊಂಡೋಗಿ ಚರ್ಚೆ ಮಾಡಿ. ಯಾಕೆಂದ್ರೆ ನಮ್ಗೆ 5ನೇ ತಾರೀಕು 5 ಜಿಲ್ಲೆಯಿಂದ ಹಾಸನದಲ್ಲಿ ಒಂದು ಇದಿದೆ ಸಮಾವೇಶದ, ಕಾಂಗ್ರೆಸ್ ಬೇರೆ ಬೇರೆ ಸಂಘಟನೆಗಳ ಸೇರಿ ಒಂದು ಸಮಾವೇಶ ಮಾಡ್ತಾರೆ 5ನೇ ತಾರೀಕು. 9 ತಾರೀಕು ಅಧಿವೇಶನ ಇದೆ.
1ನೇ ತಾರೀಕು.
1ನೇ ತಾರೀಕು
ಇಬ್ಬರು ಅಧ್ಯಕ್ಷರು, ನಾನು.
ನಾನು ಅಲ್ಲಿ ನಾವೇ ಅಲ್ಲಿ ಬರೋದು, ನಾವೇ ಬಸ್ಸಲ್ಲಿ ಅಲ್ಲಿ ಬರುವಂಥದ್ದು 12 ಗಂಟೆ.